ಒಮ್ಮೆ ಒಬ್ಬ ಮುಗ್ಧ ಹುಡುಗನಿಗೆ ಎಲ್ಲರೂ ದ್ರೋಹ ಮಾಡಿ ಲಾಭ ಪಡೆದುಕೊಂಡಿದ್ದರಿಂದ ಅವನ ಜೀವನದಲ್ಲಿ ತುಂಬಾ ತೊಂದರೆಯಾಯಿತು. ಎಲ್ಲರೂ ಅವನಿಗೆ ದ್ರೋಹ ಬಗೆದರು. ಎಲ್ಲರೂ ಅವನಿಗೆ ಏಕೆ ದ್ರೋಹ ಬಗೆದರು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಈ ಸಮಸ್ಯೆಗೆ ಕಾರಣವೇನೆಂದು ಕೇಳಿದನು. ಆ ಹುಡುಗ ಒಬ್ಬ ಮಹಾತ್ಮನ ಬಳಿಗೆ ಹೋಗಿ, ಗುರುದೇವ, ನನ್ನ ಜೀವನದಲ್ಲಿ ಎಲ್ಲರೂ ನನಗೆ ದ್ರೋಹ ಮಾಡಿ ಹೊರಟು ಹೋಗುತ್ತಾರೆ. ನಾನು ಎಲ್ಲರೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತೇನೆ ಮತ್ತು ಎಲ್ಲರಿಗೂ ಸಹಾಯ ಮಾಡುತ್ತೇನೆ. ಆದರೆ ಎಲ್ಲರೂ ನನಗೆ ದ್ರೋಹ ಮಾಡಿ ಹೊರಟು ಹೋಗುತ್ತಾರೆಂದು ನನಗೆ ತಿಳಿಯುವುದಿಲ್ಲ ಎಂದು ಹೇಳಿದನು. ಇದನ್ನು ಕೇಳಿದ ಮಹಾತ್ಮ ಸ್ವಲ್ಪ ನಕ್ಕನು ಮತ್ತು, ಮಗನೇ, ಇದು ನಿನ್ನ ತಪ್ಪಲ್ಲ. ಈ ಜಗತ್ತು ಹೀಗಿದೆ. ಎಲ್ಲರೂ ಇಲ್ಲಿಗೆ ಬಂದು ನಿನ್ನನ್ನು ಲಾಭ ಮಾಡಿಕೊಳ್ಳುತ್ತಾರೆ. ನೀನು ಕುತಂತ್ರಿಯಲ್ಲದಿದ್ದರೆ, ಯಾರೂ ನಿನಗೆ ದ್ರೋಹ ಮಾಡಬಾರದು ಎಂದು ನೀನು ಬಯಸದಿದ್ದರೆ ನೀನು ಕುತಂತ್ರಿಯಾಗಿರಲೇಬೇಕು ಎಂದು ಹೇಳಿದನು. ಇದನ್ನು ಕೇಳಿದ ಹುಡುಗ ಮಹಾತ್ಮನನ್ನು ಕೇಳಿದನು, ಗುರುದೇವ, ನಾನು ಹೇಗೆ ಕುತಂತ್ರಿಯಾಗಲು ಸಾಧ್ಯ? ಇತರರೊಂದಿಗೆ ಹೇಗೆ ವ್ಯವಹರಿಸಬೇಕೆಂದು ನನಗೆ ತಿಳಿಯುವುದಿಲ್ಲ. ಮಹಾತ್ಮ ಸ್ವಲ್ಪ ನಗುತ್ತಾ, ಮಗನೇ, ಬುದ್ಧಿವಂತಿಕೆ ಎಂದರೆ ನೀನು ಇತರರಿಗೆ ತಪ್ಪು ಮಾಡು ಎಂದಲ್ಲ. ಬುದ್ಧಿವಂತಿಕೆ ಎಂದರೆ ನಿನಗೆ ತಪ್ಪು ಆಗಲು ಬಿಡದಿರುವುದು ಎಂದು ಹೇಳಿದನು. ಹುಡುಗ ಮುಂದುವರಿಸಿದನು, ಗುರೂಜಿ, ನಾನು ಬುದ್ಧಿವಂತನಾಗಿರಲು ಮತ್ತು ಯಾರೂ ನನ್ನನ್ನು ದುರುಪಯೋಗಪಡಿಸಿಕೊಳ್ಳದಂತೆ ನೋಡಿಕೊಳ್ಳಲು ನೀವು ನನಗೆ ಸಲಹೆ ನೀಡುತ್ತೀರಾ? ನಂತರ ಗುರುಗಳು, ಇಂದು ನಾನು ನಿಮಗೆ 8 ಪ್ರಮುಖ ವಿಷಯಗಳನ್ನು ಹೇಳುತ್ತೇನೆ. ನೀವು ಅವುಗಳನ್ನು ಎಚ್ಚರಿಕೆಯಿಂದ ಆಲಿಸಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಾರೂ ನಿಮ್ಮನ್ನು ಜೀವನದಲ್ಲಿ ಮೋಸಗೊಳಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಯಾರೂ ನಿಮ್ಮನ್ನು ಕೆಟ್ಟದಾಗಿ ನಡೆಸಿಕೊಳ್ಳುವುದಿಲ್ಲ. ಮೊದಲನೆಯದಾಗಿ, ಈ ಸಲಹೆ ಎಂದರೆ ಒಳ್ಳೆಯವನಾಗಿರಬೇಡ. ಏಕೆಂದರೆ ಅಗತ್ಯಕ್ಕಿಂತ ಹೆಚ್ಚು ಒಳ್ಳೆಯವನಾಗಿರಲು ಪ್ರಯತ್ನಿಸುವ ವ್ಯಕ್ತಿಯು ನಂತರ ಅನಿವಾರ್ಯವಾಗಿ ವಿಷಾದಿಸುತ್ತಾನೆ. ಇದು ನಮಗೆ ಹಾನಿ ಮಾಡುತ್ತದೆ. ನೀವು ರಾಜಿ ಮಾಡಿಕೊಳ್ಳಬೇಕು, ಏಕೆಂದರೆ ನೀವು ಒಳ್ಳೆಯವರು ಮತ್ತು ಕೆಲವೊಮ್ಮೆ ಜನರು ನಿಮ್ಮನ್ನು ಮರೆತು ಬಿಡುತ್ತಾರೆ. ಅವರು ತಪ್ಪು ಮಾಡಿದಾಗ ಅವರು ಮೊದಲು ನೆನಪಿಸಿಕೊಳ್ಳುವ ವ್ಯಕ್ತಿ ನೀವು. ಮುಗ್ಧರು ಮತ್ತು ಶುದ್ಧ ಹೃದಯ ಹೊಂದಿರುವವರು ಅದನ್ನು ಮಾಡುತ್ತಾರೆ. ಲೋಕವು ಜನರಿಂದ ಬಹಳಷ್ಟು ಪ್ರಯೋಜನ ಪಡೆಯುತ್ತದೆ. ಯಾರೂ ನಿಮ್ಮನ್ನು ಬಳಸಿಕೊಳ್ಳಬಾರದು ಎಂದು ನೀವು ಬಯಸಿದರೆ ಜೀವನದಲ್ಲಿ ಒಂದು ನಿಯಮವನ್ನು ರೂಪಿಸಿಕೊಳ್ಳಿ. ಅವರನ್ನು ಹಾಗೆಯೇ ನಡೆಸಿ, ಏಕೆಂದರೆ ಜನರು ಅವರ ಒಳ್ಳೆಯತನ ಮತ್ತು ನಿಮ್ಮ ಮುಗ್ಧತೆಯನ್ನು ದೌರ್ಬಲ್ಯವೆಂದು ತಪ್ಪಾಗಿ ಭಾವಿಸುತ್ತಾರೆ ಮತ್ತು ಇದು ನಿಮಗೆ ತೊಂದರೆಯನ್ನುಂಟು ಮಾಡುತ್ತದೆ. ಒಳ್ಳೆಯ ಜನರು ಯಾವಾಗಲೂ ಇತರರನ್ನು ನೋಯಿಸದಂತೆ ಬಹಳ ಕಾಳಜಿ ವಹಿಸುತ್ತಾರೆ. ಆದರೆ ಲೋಕವು ಹಾಗೆ ಯೋಚಿಸುವುದಿಲ್ಲ. ಅದು ತನ್ನ ಸ್ವಂತ ಹಿತಾಸೆಗಳನ್ನು ಮಾತ್ರ ನೋಡುತ್ತದೆ. ಆದ್ದರಿಂದ ಒಳ್ಳೆಯವರಾಗಿರಿ, ಆದರೆ ಯಾರನ್ನೂ ಕುರುಡಾಗಿ ನಂಬಬೇಡಿ. ನಿಮಗೆ ನಿಜವಾಗಲೂ ಯಾರು ಒಳ್ಳೆಯವರಾಗಿ ವರ್ತಿಸುತ್ತಿದ್ದಾರೆ ಮತ್ತು ಯಾರು ಒಳ್ಳೆಯವರಂತೆ ನಟಿಸುತ್ತಿದ್ದಾರೆ ಎಂಬುದರ ಬಗ್ಗೆ ಜಾಗರೂಕರಾಗಿ. ಜಾಗರೂಕರಾಗಿ. ಸಲಹೆ: ಜನರಿಗೆ ಇಲ್ಲ ಎಂದು ಹೇಳಲು ಕಲಿಯಿರಿ. ಈ ಬಾರಿ ನಮ್ಮ ಕೆಲಸವನ್ನು ಬಿಟ್ಟು ಇತರರಿಗೆ ಸಹಾಯ ಮಾಡೋಣ. ನಾವು ಆಗಾಗ್ಗೆ ಅವರಿಗೆ ಇಲ್ಲ ಎಂದು ಹೇಳಲು ಬಯಸುತ್ತೇವೆ, ಆದರೆ ಇನ್ನೊಬ್ಬ ವ್ಯಕ್ತಿ ನಮ್ಮ ಮೇಲೆ ಕೋಪಗೊಳ್ಳಬಹುದು ಅಥವಾ ಇನ್ನೊಬ್ಬ ವ್ಯಕ್ತಿ ಏನು ಯೋಚಿಸುತ್ತಾನೆ ಎಂದು ನಾವು ಭಾವಿಸುತ್ತೇವೆ. ನಾವು ನಿರಾಕರಿಸಿದರೆ ಅದು ಅವರಿಗೆ ನೋವುಂಟು ಮಾಡುವುದಿಲ್ಲ. ಇದನ್ನು ಯೋಚಿಸುತ್ತಾ ನಾವು ಹೌದು ಎಂದು ಹೇಳುತ್ತೇವೆ ಮತ್ತು ನಂತರ ವಿಷಾದಿಸುತ್ತೇವೆ. ನೀವು ಜೀವನದಲ್ಲಿ ಸಂತೋಷವಾಗಿರಲು ಬಯಸಿದರೆ ನೀವು ಜನರನ್ನು ಮರೆಯದಿರಲು ಕಲಿಯಬೇಕು. ಯಾರಾದರೂ ಏನಾದರೂ ಕೇಳಿಕೊಂಡು ನಿಮ್ಮ ಬಳಿಗೆ ಬಂದರೆ ಅಥವಾ ಯಾರಾದರೂ ಸಹಾಯಕ್ಕಾಗಿ ನಿಮ್ಮ ಬಳಿಗೆ ಬಂದರೆ ನೀವು ಅದನ್ನು ಮಾಡಲು ಬಯಸದಿದ್ದರೆ ಸ್ಪಷ್ಟವಾಗಿ ನಿರಾಕರಿಸಿ. ಅವರು ನಿಮ್ಮ ನಿಜವಾದ ಸ್ನೇಹಿತರಾಗಿದ್ದರೆ ಅದು ನಿಮ್ಮ ನಿರಾಕರಣೆಗಿಂತ ಕೆಟ್ಟದಲ್ಲ. ಅವರು ಒಪ್ಪಿದರೆ ಇನ್ನೊಬ್ಬ ವ್ಯಕ್ತಿ ಕೀಳ ಎಂದು ಅವರಿಗೆ ಅರ್ಥವಾಗುತ್ತದೆ. ಆದ್ದರಿಂದ ಅವರು ಸಹಾಯ ಮಾಡಲು ಬಯಸುವುದಿಲ್ಲ.
ಮೂರನೆಯದಾಗಿ, ಜನರನ್ನು ಸಂತೋಷಪಡಿಸಲು ಪ್ರಯತ್ನಿಸಬೇಡಿ. ಇತರರನ್ನು ಸಂತೋಷಪಡಿಸುವುದು ಒಳ್ಳೆಯದು ಎಂದು ನೀವು ಭಾವಿಸುತ್ತೀರಿ, ಆದರೆ ಅನೇಕ ಜನರು ತಮ್ಮ ಸ್ವಂತ ಸಂತೋಷವನ್ನು ತ್ಯಾಗ ಮಾಡುವ ಮೂಲಕ ಇತರರನ್ನು ಸಂತೋಷಪಡಿಸಲು ಪ್ರಯತ್ನಿಸುತ್ತಾರೆ. ಒಂದು ವಿಷಯವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಿ. ನೀವು ನಿಮ್ಮ ಸ್ವಂತ ಸಂತೋಷವನ್ನು ತ್ಯಾಗ ಮಾಡುವ ಮೂಲಕ ಇತರರನ್ನು ಸಂತೋಷಪಡಿಸಲು ಸಾಧ್ಯವಿಲ್ಲ. ನೀವು ಇತರರನ್ನು ಸಂತೋಷಪಡಿಸಲು ಎಷ್ಟೇ ಪ್ರಯತ್ನಿಸಿದರೂ, ಇತರರಿಗೆ ಒಳ್ಳೆಯದು ಮಾಡಲು ಪ್ರಯತ್ನಿಸಿದರೂ ಜನರು ಇನ್ನೂ ನಿಮ್ಮನ್ನು ಹೊಗಳುತ್ತಾರೆ. ಕೆಲವರು ಮಾತ್ರ ನಿಮ್ಮನ್ನು ಬೆಂಬಲಿಸುವ ಜನರಿರುತ್ತಾರೆ. ಆದ್ದರಿಂದ ಯಾವಾಗಲೂ ಇದನ್ನು ನೆನಪಿಟ್ಟುಕೊಳ್ಳಿ. ಇತರರಿಗೆ ಸಂತೋಷ ನೀಡಿ ಮತ್ತು ನಿಮ್ಮ ಸ್ವಂತ ಸಂತೋಷವನ್ನು ತ್ಯಾಗ ಮಾಡುವ ಮೂಲಕವಲ್ಲ. ನೀವು ಸಂತೋಷ ನೀಡಲು ಬಯಸಿದರೆ ಅದನ್ನು ಈ ರೀತಿ ನಿಮಗೆ ನೀಡಿ. ನೀವು ಎಲ್ಲರಿಗೂ ಸಂತೋಷ ತರಲು ಸಾಧ್ಯವಾಗುತ್ತದೆ. ನಾಲ್ಕನೆಯದಾಗಿ, ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಡಿ. ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದ ಜನರನ್ನು ಮೂರ್ಖರನ್ನಾಗಿ ಮಾಡಲು ತುಂಬಾ ಸುಲಭ. ಕೆಲವೊಮ್ಮೆ ಜನರು ನಿಮ್ಮ ಭಾವನೆಗಳ ಜೊತೆಗೆ ಆಟವಾಡಿ ನಿಮ್ಮನ್ನು ಮೂರಳು ಮಾಡುತ್ತಾರೆ. ಕೆಲವೊಮ್ಮೆ ಜನರು ನಿಮ್ಮ ಮುಂದೆ ದುಃಖಿತರಾಗಿರುವಂತೆ ನಟಿಸುತ್ತಾರೆ ಮತ್ತು ನೀವು ಸತ್ಯವನ್ನು ತಿಳಿಯದೆ ಅವರನ್ನು ನಂಬಿ ಅವರಿಗೆ ಸಹಾಯ ಮಾಡುತ್ತೀರಿ. ಜನರು ಸಾಮಾನ್ಯವಾಗಿ ಭಾವನೆಗಳ ಪ್ರಭಾವದ ಅಡಿಯಲ್ಲಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ, ಏಕೆಂದರೆ ಕೆಲವೊಮ್ಮೆ ಅವರು ತಮ್ಮ ಮನಸ್ಸಿನಿಂದ ಅಲ್ಲ, ಬದಲಾಗಿ ತಮ್ಮ ಹೃದಯದಿಂದ ಯೋಚಿಸುತ್ತಾರೆ. ಮತ್ತು ತುಂಬಾ ದುರ್ಬಲ ಹೃದಯ ಹೊಂದಿರುವವರು ಮತ್ತು ಕೆಲವೊಮ್ಮೆ ಪರಿಣಾಮಗಳು ತುಂಬಾ ಗಂಭೀರವಾಗಿರುತ್ತದೆ, ಅದು ದೀರ್ಘಕಾಲದಲ್ಲಿ ನಮಗೆ ಹಾನಿಯನ್ನುಂಟು ಮಾಡಬಹುದು. ಆದ್ದರಿಂದ ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಡಿ ಮತ್ತು ಯಾರಿಗಾದರೂ ಸಹಾಯ ಮಾಡುವ ಮೊದಲು 10 ಬಾರಿ ಅದರ ಬಗ್ಗೆ ಯೋಚಿಸಿ. ಐದನೇ ಮತ್ತು ಮುಖ್ಯ ಸಲಹೆ ಎಂದರೆ, ನಿಮ್ಮನ್ನು ನೀವು ಎಂದಿಗೂ ಕಡಿಮೆ ಅಂದಾಜು ಮಾಡಿಕೊಳ್ಳಬೇಡಿ. ಮುಗ್ಧ ಜನರು ಹೆಚ್ಚಾಗಿ ತಮ್ಮನ್ನು ತಾವೇ ಕಡಿಮೆ ಅಂದಾಜು ಮಾಡಿಕೊಳ್ಳುತ್ತಾರೆ. ಇದು ಆತ್ಮವಿಶ್ವಾಸದ ನಷ್ಟಕ್ಕೆ ಕಾರಣವಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಇದ್ದರೆ ಇತರರು ನಿಮ್ಮನ್ನು ಕಡಿಮೆ ಅಂದಾಜು ಮಾಡುತ್ತಾರೆ. ಆದ್ದರಿಂದ ನಿಮ್ಮನ್ನು ನೀವು ಕಡಿಮೆ ಅಂದಾಜು ಮಾಡುವ ಅಭ್ಯಾಸವಿದ್ದರೆ ಅದನ್ನು ತಕ್ಷಣ ಬಿಟ್ಟುಬಿಡಿ. ಯಾವಾಗಲೂ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ನೀವು ಎಷ್ಟು ಶಕ್ತಿ, ಎಷ್ಟು ಸಾಮರ್ಥ್ಯ, ಎಷ್ಟು ಸಾಮರ್ಥ್ಯ ಹೊಂದಿದ್ದೀರಿ, ಇದು ನಿಮಗೆ ಮಾತ್ರ ತಿಳಿಯುತ್ತದೆ. ಉತ್ತರ ನಿಮ್ಮನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದರಲ್ಲಿ ಮತ್ತು ನಿಮ್ಮನ್ನು ಯಾರಿಗಿಂತ ಕೀಳಾಗಿ ಖಂಡಿಸದಿರುವುದರಲ್ಲಿ ಇದೆ. ಜಗತ್ತಿನಲ್ಲಿ ನೀವು ಮಾಡಲು ಸಾಧ್ಯವಿಲ್ಲದ ಏನೂ ಇಲ್ಲ. ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ಯಾರಿಗೂ ಎಂದಿಗೂ ಅವಕಾಶ ನೀಡಬೇಡಿ. ಅವರ ಪ್ರದರ್ಶನಕ್ಕಾಗಿ ಹೊಗಳಿದ ನಂತರ ಅವರು ನಿಮ್ಮ ಲಾಭವನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ನಿಮ್ಮ ಆಂತರಿಕ ಶಕ್ತಿಯನ್ನು ಮತ್ತು ನೀವು ಏನು ಮಾಡಬಹುದು ಎಂಬುದನ್ನು ಗುರುತಿಸಿ ಮತ್ತು ಅದನ್ನು ಜಗತ್ತಿಗೆ ತೋರಿಸಿ. ಐದನೆಯ ಸಲಹೆ, ಆತುರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಒಬ್ಬ ಬುದ್ಧಿವಂತ ವ್ಯಕ್ತಿಯು ಎಂದಿಗೂ ಆತುರದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು 10 ಬಾರಿ ಯೋಚಿಸುತ್ತಾನೆ, ಏಕೆಂದರೆ ಹಲವು ಬಾರಿ ಹೀಗೆ ಸಂಭವಿಸುತ್ತದೆ. ಆತುರದಿಂದ ಕೆಲಸಗಳನ್ನು ಮಾಡುವುದರಿಂದ ಉಂಟಾಗುವ ಪರಿಣಾಮಗಳು ಹೆಚ್ಚಾಗಿ ಒಳ್ಳೆಯದಾಗಿರುವುದಿಲ್ಲ ಮತ್ತು ನಂತರ ನಾವು ಸಮಯ ತೆಗೆದುಕೊಂಡಿದ್ದೇನೆ ಎಂದು ವಿಷಾದಿಸುತ್ತೇವೆ. ನಾನು ಯೋಚಿಸಿದ್ದರೆ ಎಂದು ನನಗೆ ಅನಿಸುತ್ತದೆ. ಆತುರದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ತಪ್ಪು. ಆದರೆ ನಿಮ್ಮ ತಾಯಿ ಶಾಂತವಾಗಿದ್ದಾಗ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ನಿಮ್ಮ ತಾಯಿ ಶಾಂತವಾಗಿದ್ದಾಗ ಒತ್ತಡ ಎಂದಿಗೂ ತಪ್ಪಾಗಿರುವುದಿಲ್ಲ ಮತ್ತು ಶಾಂತ ಮನಸ್ಸಿನಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ನಿಮಗೆ ಭವಿಷ್ಯದಲ್ಲಿ ಮಾತ್ರ ಪ್ರಯೋಜನವನ್ನು ನೀಡುತ್ತವೆ. ಯಾವಾಗಲೂ ಇತರರ ತಪ್ಪುಗಳಿಂದ ಕಲಿಯಿರಿ. ನಾವು ಇತರರ ತಪ್ಪುಗಳಿಂದ ಕಲಿಯಬೇಕು ಎಂಬ ಮಾತನ್ನು ನೀವು ಕೇಳಿರಬಹುದು, ಏಕೆಂದರೆ ನಮ್ಮ ಜೀವನ ನಾವು ನಿಮ್ಮ ಸ್ವಂತ ತಪ್ಪುಗಳನ್ನು ಮಾಡಿ ನಂತರ ಅವುಗಳಿಂದ ಕಲಿಯಿರಿ. ಇತರರ ತಪ್ಪುಗಳಿಂದ ನೀವು ಉತ್ತರವನ್ನು ಕಲಿಯಬಹುದಾದರೆ ನೀವು ನಿಮ್ಮ ಸ್ವಂತ ತಪ್ಪುಗಳಿಂದ ಮಾಡಿ ನಿಮ್ಮನ್ನು ಏಕೆ ಹಾನಿ ಮಾಡಿಕೊಳ್ಳುತ್ತೀರಿ? ಯಾವಾಗಲೂ ನಿಮ್ಮ ಕಣ್ಣುಗಳು ಮತ್ತು ಮನಸ್ಸನ್ನು ತೆರೆದಿಡಿ ಮತ್ತು ನಿಮ್ಮ ಚಿಂತನೆಯನ್ನು ಹರಿತಗೊಳಿಸಿ. ಮಹತ್ವವು ಇದನ್ನು ಕೆಲವು ಸಮಯದ ನಂತರ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ನಿಮಗೆ ಬಹಳಷ್ಟು ಸಮಸ್ಯೆಗಳಿದ್ದಾಗ ಈ ಮಾಹಿತಿಯೊಂದಿಗೆ ನೀವು ಏನು ಮಾಡಬೇಕು? ಇತರರ ತಪ್ಪುಗಳಿಂದ ನಾವು ಬೇಗ ಕಲಿಯಬೇಕು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಉದಾಹರಣೆಗೆ, ನಿಮ್ಮ ಸ್ನೇಹಿತರೊಬ್ಬರು ನಂಬಿಕೆಯಿಲ್ಲದೆ ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡಿದ್ದಾರೆ. ಆದರೆ ಸ್ನೇಹಿತನಿಗೆ ಹಣದ ಅಗತ್ಯವಿದ್ದಾಗ ಆ ವ್ಯಕ್ತಿ ಅದನ್ನು ಸಮಯಕ್ಕೆ ಹಿಂತಿರುಗಿಸಲು ನಿರಾಕರಿಸಿದರು. ಇದರಿಂದ ನಿಮ್ಮ ಸ್ನೇಹಿತರಿಗೆ ನಷ್ಟವಾಯಿತು, ಏಕೆಂದರೆ ಅವರು ಮುಂದೆ ಯೋಚಿಸದೆ ಹಣವನ್ನು ಸಾಲವಾಗಿ ನೀಡಿದರು. ಈಗ ನೀವು ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡುವ ಮೊದಲು ಮುಂದೆ ಯೋಚಿಸಬೇಕು ಎಂದು ಇದು ನಿಮಗೆ ಕಲಿಸಬೇಕು. ನೀವು ಇದರಿಂದ ಸಲಹೆ ಕೂಡ ತೆಗೆದುಕೊಳ್ಳಬೇಕು. ನೀವು ನಿಮ್ಮನ್ನು ಎಂದಿಗೂ ದುರ್ಬಲರೆಂದು ಖಂಡಿಸಬೇಡಿ, ಏಕೆಂದರೆ ನೀವು ಏನು ಯೋಚಿಸುತ್ತೀರೋ ಅದು ಆಗುತ್ತೀರಿ. ಇದು 100% ಸತ್ಯ. ನಮ್ಮ ಯಶಸ್ಸಿಗೆ ಮತ್ತು ವೈಫಲ್ಯಕ್ಕೆ ನಮ್ಮ ಆಲೋಚನೆಗಳೇ ಕಾರಣ. ಎರಡನೆಯದಾಗಿ, ನೀವು ನಿಮ್ಮನ್ನು ನೀವು ದುರ್ಬಲರೆಂದು ಪರಿಗಣಿಸಿದರೆ ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮನ್ನು ಇನ್ನೂ ದುರ್ಬಲರೆಂದು ಪರಿಗಣಿಸುತ್ತಾರೆ. ನೀವು ಒಳಗಿನಿಂದ ದುರ್ಬಲರಾಗಿದ್ದರೂ ಕೂಡ ಅದನ್ನು ಹೊರಗೆ ತೋರಿಸಬೇಡಿ, ಏಕೆಂದರೆ ನಿಮ್ಮ ಯಶಸ್ಸನ್ನು ನೋಡಿ ಚಪ್ಪಾಳೆ ತಟ್ಟುವ ಜನರು ನಿಮ್ಮ ದುಃಖ ಮತ್ತು ದೌರ್ಬಲ್ಯದಲ್ಲಿ ದೋಷಗಳನ್ನು ಕಂಡುಹಿಡಿಯುವವರು ಕೂಡ. ನೀವು ಹೆಚ್ಚಿನದನ್ನು ಕಂಡುಹಿಡಿಯುತ್ತೀರಿ. ಮತ್ತು ಮುಖ್ಯವಾಗಿ, ಬೇರೊಬ್ಬರ ಅಭಿಪ್ರಾಯವನ್ನು ಆಧರಿಸಿ ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸಬೇಡಿ. ನೀವು ಏನಾದರೂ ಮಾಡುತ್ತಿದ್ದೀರಿ ಮತ್ತು ನೀವು ಅದಕ್ಕೆ ಸಂಪೂರ್ಣ ಹೊಸಬರಾಗಿದ್ದರೆ ನೀವು ಜನರಿಂದ ಸಲಹೆ ಪಡೆಯುವುದು ಸಹಜ. ಆದರೆ ನಿಮ್ಮ ಪ್ರಗತಿಯನ್ನು ನೋಡಿ ಸಂತೋಷಪಡುವ ಜನರು ಜಗತ್ತಿನಲ್ಲಿ ಬಹಳ ಕಡಿಮೆ. ನಿಮ್ಮ ಪ್ರಗತಿಯನ್ನು ನೋಡಿ ಸಂತೋಷಪಡದವರು ನಿಮಗೆ ಸರಿಯಾದ ಸಲಹೆ ನೀಡುತ್ತಾರೆ. ಜೀವನದಲ್ಲಿ ಮುಂದುವರಿಯಲು ಇದು ಸಲಹೆ. ಇತರರ ಅಭಿಪ್ರಾಯಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ನಿಮ್ಮ ಕೆಲಸವನ್ನು ಪೂರ್ಣ ಸಮರ್ಪಣಾ ಭಾವದಿಂದ ಮಾಡಿ ಮತ್ತು ಜಗತ್ತು ಏನು ಯೋಚಿಸುತ್ತದೆ ಎಂಬುದರ ಬಗ್ಗೆ ಯೋಚಿಸದೆ ಮುಂದುವರಿಯಿರಿ. ಲೋಕವು ನಿಮ್ಮನ್ನು ಎಷ್ಟೇ ಬೆನ್ನಟ್ಟಲು ಪ್ರಯತ್ನಿಸಿದರೂ ನೀವು ಈ ಭಯವನ್ನು ನಿರ್ಲಕ್ಷಿಸಿ ಮುಂದುವರಿಯಬೇಕು. ನೀವು ಏನಾದರೂ ಒಳ್ಳೆಯದು ಮಾಡಲು ಯೋಜನೆ ಮಾಡಿದಾಗ ಯಾರಾದರೂ ಬಂದು ಅದು ಕಡಿಮೆ ಕಷ್ಟ ಎಂದು ಹೇಳಿದರೆ ನಂತರ ಅವರನ್ನು ತಪ್ಪು ಎಂದು ಸಾಬೀತುಪಡಿಸಲು ಮುಂದುವರಿಯಿರಿ. ಮತ್ತು ಕೊನೆಯ ವಿಷಯವೆಂದರೆ, ಯಾವಾಗಲೂ ಒಳ್ಳೆಯ ಜನರೊಂದಿಗೆ ಇರಿ. ಮದ್ಯದ ಅಂಗಡಿಯಲ್ಲಿ ಕುಳಿತು ಹಾಲು ಕುಡಿದರೂ ಜನರು ಕುಡಿಕನ ಎಂದು ಕರೆಯುತ್ತಾರೆ. ದೇವಸ್ಥಾನದಲ್ಲಿ ಕುಳಿತು ನೀರು ಕುಡಿದರೂ ನೀವು ಸಂತ ಎಂದು ಪರಿಗಣಿಸಲ್ಪಡುತ್ತೀರಿ. ಆದ್ದರಿಂದ ಒಳ್ಳೆಯ ಜನರ ಸಹವಾಸವು ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ನೀವು ಯಾರೊಂದಿಗೆ ಸಹವಾಸ ಮಾಡುತ್ತೀರಿ ಮತ್ತು ಯಾರೊಂದಿಗೆ ವಾಸಿಸುತ್ತೀರಿ ಎಂಬುದು ನಿಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ನೀವು ಯಾವಾಗಲೂ ಒಳ್ಳೆಯ ಜನರೊಂದಿಗೆ ಇರಬೇಕು. ಒಳ್ಳೆಯ ಜನರೊಂದಿಗೆ ಇರುವುದರಿಂದ ನೀವು ಪ್ರಗತಿ ಸಾಧಿಸಬಹುದು. ನಿಮ್ಮ ಭವಿಷ್ಯವನ್ನು ನೀವು ಯಾರೊಂದಿಗೆ ಸಹವಾಸ ಮಾಡುತ್ತೀರಿ ಎಂಬುದರಿಂದ ನಿರ್ಧರಿಸಲ್ಪಡುತ್ತದೆ. ಆದ್ದರಿಂದ ನಿಮ್ಮ ಸ್ನೇಹಿತರನ್ನು ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿ. ಸ್ನೇಹಿತರೆ, ಈ ವಿಡಿಯೋಗೆ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಜಾಗರೂಕರಾಗಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.